ಇತ್ತೀಚಿನ ದಿನಗಳಲ್ಲಿ ಪುರುಷ ಮತ್ತು ಮಹಿಳೆ ಎನ್ನುವ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಹ ಕೂದಲು ಉದುರುವಿಕೆ ಅನ್ನುವಂಥದ್ದು ಒಂದು ಸಾಮಾನ್ಯ ಸಮಸ್ಯೆ ಆಗಿಬಿಟ್ಟಿದೆ. ಎಷ್ಟೇ ಬ್ಯಾಲೆನ್ಸ್ ಫುಡ್ ಊಟ ಮಾಡಿದರೂ ಸಹ, ಎಷ್ಟೇ ವೈಟಮಿನ್ಸ್ ಇರುವಂಥ ಒಂದು ಆಹಾರವನ್ನು ತೆಗೆದುಕೊಂಡ್ರೂ ಸಹ ಕೂದಲು ಉದುರುವಂಥದ್ದು ಒಂದು ಅತ್ಯಂತ ಒಂದು ಸರಳ ಸಾಮಾನ್ಯ ಒಂದು ಸಮಸ್ಯೆಗೆ ಎಲ್ಲರೂ ಕಾಡ್ತಾ ಇದೆ. ಕೂದಲು ಉದುರೋದಕ್ಕೆ ಮೂಲ ಸಮಸ್ಯೆ ಅಂತಂದರೆ ಡ್ಯಾಂಡ್ರಫ್. ಯಾರಿಗೆ ಯಾರಿಗೆ ಡ್ಯಾಂಡ್ರಫ್ ಇದೆಯೋ ಅವರು ಆ ಡ್ಯಾಂಡ್ರಫ್ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು. ಅದಕ್ಕೆ ನಮ್ಮಲ್ಲಿ ಟ್ಯೂಬ್ ಇದೆ, ಆ ಟ್ಯೂಬನ್ನು ಹಚ್ಕೊಂಡ್ರೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ತುಂಬ ಜನ ನಾವು ಎಣ್ಣೆಯನ್ನು ಹಾಕೋದಿಲ್ಲ, ಸದಾ ನಮ್ಮ ಕೂದಲನ್ನು ಡ್ರೈ ಆಗಿಟ್ಟಿರ್ತೀವಿ. ಅಂಥವರು ಕನಿಷ್ಠ ವಾರಕ್ಕೆ 2-3 ಬಾರಿ ಆದರೂ ತಲೆಗೆ ಎಣ್ಣೆ ಹಚ್ಚಬೇಕು. ಮತ್ತು ಯಾರಿಗೆ ಇಂತಹ ಕೂದಲು ಉದುರುವಂಥ ಸಮಸ್ಯೆ ಅಧಿಕವಾಗಿದೆಯೋ ಅಂಥವರು ಈ ಎಣ್ಣೆಯನ್ನು ಸುಮಾರು 13 ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿರುವಂಥ ಈ ಅದ್ಭುತವಾದ ಎಣ್ಣೆ ಏನಿದೆ, ಇದು ತುಂಬ ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಕೂದಲು ಉದುರುವಂಥದ್ದು ಆ ಸಮಸ್ಯೆಯನ್ನು ತಕ್ಷಣ ನಿಲ್ಲಿಸುತ್ತೆ. ಹಾಗೆ ಒಂದು 6 ತಿಂಗಳ ಒಳಗೆ ಉದುರೋಗಿರುವಂಥ ಕೂದಲು ಸಹ ವಾಪಸ್ ಅದು ಬೆಳೆಯುವಂಥ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇದನ್ನು ಯಾರು ಬೇಕಾದರೂ ಬಳಸಿ ನೀವು ಇದರ ಪ್ರಯೋಜನವನ್ನು ಪಡೆದುಕೊಳ್ಬೋದು.